ವಿಚಾರದಲ್ಲಾಗಲಿ ಚುನಾವಣೆ ವಿಚಾರದಲ್ಲಾಗಲಿ ಮತ್ತೆ ಪದೇ ಪದೇ ಸ್ಪಷ್ಟಪಡಿಸ್ತೀನಿ, ಯಾರು ಕೂಡ ನನ್ನ ಕಾರಣ
ಅಲ್ಲಿಗೆ ನಿಮ್ಮ ವಿರುದ್ಧ ಯಾರು ಸಿದ್ದರಾಮಯ್ಯ ಯಾರು ಕೂಡ ಈ ತರದ ಬಂಧನದ ತರದ ಸೇಡು ಇಟ್ಕೊಂಡಿಲ್ಲ.
ಬಂಧನದ ಸೈಡ್ ಯಾರೂ ಇಟ್ಟಿಲ್ಲ ನನ್ನ ಮೇಲೆ, ಆ ರೀತಿ ನಾನು ನಡ್ಕೊಂಡಿಲ್ಲ. ಹಾಗಾಗಿ ಬಂಧನದ ಸೈಡ್ ಆಗೋ ಮಟ್ಟಕ್ಕೆ ನಾವು ಮಾಡಿಲ್ಲ, ಅವರು ಯಾವ ರೀತಿ ಪ್ರಯತ್ನ ಮಾಡಿಲ್ಲ.
ರೇವಣ್ಣ ಅವರು ಹೇಳುವಂಥದ್ದು, ಅವತ್ತೇನಾದ್ರು ಕುಮಾರಸ್ವಾಮಿ ಹೇಳಿಲ್ಲ ಅಂದ್ರೆ ನನ್ನ ತರ 20 ದಿನ ಜೈಲಿಗೆ ಹೋಗ್ಬೇಕಾಗೋದು ಜಿ ಟಿ ದೇವೇಗೌಡರು ಮತ್ತೆ ಅವ್ರ ಮಗ.
ನಾನು ಅದಕ್ಕೆ ಈ ಸ್ಪಷ್ಟನೆ ಕೊಡ್ತಾ ಇರ್ತಕ್ಕಂಥದ್ದು, ಕುಮಾರಸ್ವಾಮಿಯವರು ಹೇಳ್ತಕ್ಕಂಥ ಪ್ರಮೇಯ ಬಂದಿಲ್ಲ, ಅಂಥ ಸಂದರ್ಭವೇ ಒದಗಿ ಬಂದಿಲ್ಲ, ಅಂಥ ತಪ್ಪು ನಾವು ಮಾಡಿಲ್ಲ. ರೇವಣ್ಣವರು ಅದನ್ನು ಹೇಳ್ತಕ್ಕಂಥದ್ದು ಇಲ್ಲದೇ ಇರ್ತಕ್ಕಂಥದ್ದನ್ನು ಈ ರೀತಿ ರೇವಣ್ಣ ಯಾವತ್ತೂ ನನ್ನ ಮೇಲೆ ಹೇಳಬಾರದು. ನಾನು ನೇರ ಇದ್ದೀನಿ, ನಿಮಗೆ ಗೊತ್ತಿದೆ. ಇಂಥ ಸಂದರ್ಭದಲ್ಲಿದ್ದರೆ ಮಾಡಿಸಿದ್ಲೇ ಅಂತ ಹೇಳ್ತೀನಿ ನಾನು. ಒಂದೇ ಒಂದು ಸಂದರ್ಭದಲ್ಲಿ ದೂರವಾಣಿ ತಗೊಂಡು ಫೋನ್ ಮಾಡಿ ಮಾಡಿಸಿ ಒಬ್ಬರಿಗೆ ವೈಯಕ್ತಿಕವಾಗಿ ನಾನು ಮಾಡಿಸಿಲ್ಲ.
ಆರಂಭದಲ್ಲಿ ಅವ್ರು ಹೇಳ್ತಾರೆ, ಜಿ ಟಿ ದೇವೇಗೌಡರು ಅವ್ರ ಕುಟುಂಬ ಏನೂ ತಪ್ಪು ಮಾಡಿಲ್ಲದೆ ಇದ್ರು ಈ ತರ ಮಾಡಿದ್ರು ಅಂತ ತಮ್ಮ ಪರವಾಗಿ ಹೇಳ್ಬಿಟ್ಟು ಅದನ್ನ ಹೇಳೋಂಥದ್ದು ಅವರು.
ನಾನು ಅದನ್ನೇ ಹೇಳ್ತೀನಿ, ಅದನ್ನೇ ಹೇಳಿದ್ದಾರೆ ನೋಡಿ ಇಲ್ಲೇ. ಅವ್ರ ಮಗ ಅವರು 20 ದಿವಸ ಇರಬೇಕಿತ್ತು, ನಮ್ಮಂಗೆ ಜೈಲಲ್ಲಿ ಅವರು 20 ದಿವಸ ಇರಬೇಕಿತ್ತು ಅಂತ ಹೇಳ್ತಾರಲ್ಲ, ಆ ಸನ್ನಿವೇಶ ನಮ್ಮ ತಂದೆಗೆ, ನನಗೆ, ನನ್ನ ಮಗನಿಗೆ ಮೂರು ಜನಕ್ಕೂ ಬಂದಿಲ್ಲ, ಬರೋದು ಬೇಡ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಕೆ,
ಇನ್ನೊಂದು ಮಾತು ಹೇಳ್ತಾರೆ ನಿನ್ನೆ ಇದರಲ್ಲಿ ಯಡಿಯೂರಪ್ಪ ಅವ್ರಿಗೆ 20 ತಿಂಗಳು ಅಧಿಕಾರ ಹಸ್ತಾಂತರ ಮಾಡ್ಬೇಕಿತ್ತಲ್ಲ, ಅಧಿಕಾರ ಹಸ್ತಾಂತರ ತಪ್ಪಿಸಿದ್ದು ನಾನು, ಕುಮಾರಸ್ವಾಮಿ ಬೇರೆ ಬೇರೆಯವರು ಇದಕ್ಕೆ ಗುರಿ ಆದ್ರು ಅಂತ ರೇವಣ್ಣ ತಪ್ಪು ಒಪ್ಕೊಂಡವರಲ್ಲಿ ನಿನ್ನೆ.
ನಿಮಗೆ ಇದು ರೇವಣ್ಣವ್ರು ಇವತ್ತು ಹೇಳೋರೆ, ರಾಜ್ಯ ಜನಕ್ಕೆ ಗೊತ್ತಿತ್ತದೆಲ್ಲ, ಗೊತ್ತಿಲ್ಲ ಅಂತ ತಿಳ್ಕೊಂಡವ್ರೆ ಎಲ್ರಿಗೂ. ರೇವಣ್ಣ ಇವತ್ತು ಸತ್ಯ ಒಪ್ಕೊಂಡಿದ್ದೀನಿ, ಕ್ಷಮಿಸಿ ಅಂತಲೇ ಕೇಳವ್ರೆ. ಅದು ಅವರೇ ಹೇಳೋರಲ್ಲ, ಕ್ಷಮೆ ಇರಲಿ, ಪೇಪರಲ್ಲಿ ನೋಡಿದೆ, ನಾನೇ ತಪ್ಪಿಸಿದ್ದು, ಅದೆಲ್ಲರಿಗೂ ಗೊತ್ತಿರೋ ವಿಚಾರ.
ಅವರೇ ತಪ್ಪಿದ್ದದು ಇಲ್ಲಿವರೆಗೂ ಕುಮಾರಸ್ವಾಮಿ ಅವ್ರ ಮೇಲೆ ಆಪಾದನೆ ಬಂದ್ರು ಯಾಕೆ ಸುಮ್ಮನಾಗ್ತಾ ಇದ್ರು? ಅಲ್ಲ, ಇಲ್ಲಿವರೆಗೂ ಕುಮಾರಸ್ವಾಮಿ ಅವ್ರ ಮೇಲೆ ಆ ಥರದ ಆರೋಪ ಬಂದ್ರು ಯಾಕೆ ಸುಮ್ಮನಾಗ್ತಾ ಇದ್ರು ಅಂತ?
ಅದು ಯಾಕೆಂದರೆ ನೋಡಪ್ಪ, ನಮ್ಮ ಚಲುವರಾಯ ಸ್ವಾಮಿ ಇದ್ರು ಜೊತೆಲಿ, ಜಮೀರು ಇದ್ದರು, ಬಾಲಕೃಷ್ಣ ಇದ್ದರು, ನಮ್ಮ ವಾಸು ಅವರು ಇದ್ದರು. ಇವರೆಲ್ಲರದು ಏನು ಅಂದರೆ ಕುಮಾರಸ್ವಾಮಿಯವರೇ ಉಪಮುಖ್ಯಮಂತ್ರಿ ಆಗಬೇಕು ಅನ್ನೋದು. ರೇವಣ್ಣವ್ರಿಗೆ ಉಪಮುಖ್ಯಮಂತ್ರಿ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ರೇವಣ್ಣವರು ದೊಡ್ಡವ್ರ ಜೊತೆ ಮಾತಾಡಿ ಇದನ್ನು ತಪ್ಪಿಸೋದು ಅಷ್ಟೆ.
ಸರ್, ಮಂಜೇಗೌಡರು ಹೇಳ್ತಾರೆ ಸರ್, ದಾಖಲಾತಿಗಳೆಲ್ಲ ಬರ್ತವೆ ಅಂತ ಏನೋ ಅಂದಿರು ಸರ್.
ನಾನು ನಿಮ್ಗೆ ಹೇಳ್ತೀನಿ, ಏನೋ ಅಪ್ಪಿತಪ್ಪಿ ಮಾತಾಡಿದ್ದೀನಿ ನಾನು ಇವ್ರುಗಳ ಬಗ್ಗೆ. ಇನ್ನು ಅವ್ರು ಏನೇ ಮಾತಾಡಿದ್ರು ನಾನು ವಿರುದ್ಧವಾಗೇ ಕಳ್ಳ ಅಂತ ಕೊಟ್ಟರು ನಾನು ರಿಯಾಕ್ಟ್ ಮಾಡಲ್ಲ.
ಅಲ್ಲ, ಬೇರೆಯವ್ರು ಹೇಳಿದ್ರೆ ಪರವಾಗಿಲ್ಲ ಸರ್, ನಿಮ್ಮದೇ ಪಕ್ಷದ MLC.
ನಾನು ರಿಯಾಕ್ಟೇ ಮಾಡಲ್ಲ. ನಮಸ್ಕಾರ.
ಕೊಡ್ಲಿಲ್ಲ ವಾಪಸ್ಸು.
ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಇಂಡಿವಿಜುವಲ್ ಆಗಿ ಏನು ಮಾತಾಡಲ್ಲ.
ಇಲ್ಲೇ ಇರೋದಲ್ಲ,
ಹಾಂ.
ಇಲ್ಲೇ ಇರೋದು ಹಂಗಲ್ಲ, ಇಲ್ಲೇ ಇರೋದಲ್ಲ ನಿಮ್ಗೆ ಒಳ್ಳೇದು.
ಓಕೆ ರೈಟ್, ಅಲ್ಲಿಂದ ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ. ಕ್ಯಾಮ್ರಾಗಳೆಲ್ಲ ಇದಂದ್ರೆ ನೀವೇ ಒಳ್ಳೇದು. ಮತ್ತೆ ಈ ಕಡೆ ತಿರುಗಿಸ್ಬಿಡಿ ಕಣ್ರಪ್ಪ. ನಾನು ನೋಡಿಲ್ಲ.